Uttara Kannada ಜಿಲ್ಲೆಯ ಕಾರವಾರ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಅಕ್ಷರಶಃ ಈಜುಕೊಳದಂತೆ ಆಗಿಬಿಟ್ಟಿದೆ. ಅಬ್ಬರದ ಮಳೆ ಸುರಿಯುತ್ತಿರುವುದು ಆಸ್ಪತ್ರೆಯ ಮಟ್ಟಿಗೆ ಶಾಪವಾಗಿ ಪರಿಣಮಿಸಿದೆ. ಜಿಲ್ಲಾಸ್ಪತ್ರೆಯ ಹೊಸ ಮೆಡಿಸಿನ್ ತೀವ್ರ ನಿಗಾ ಘಟಕದಲ್ಲಿಯೇ ಮಳೆ ನೀರು ನುಗ್ಗಿದ ಪರಿಣಾಮ ರೋಗಿಗಳು ಪರದಾಡುವ ಸ್ಥಿತಿ ಇದೆ. ಹಾಗಿದ್ರೆ ಒಮ್ಮೆ ಇದನ್ನ ನೀವೇ ನೋಡಿ, ಮಳೆ ನೀರಿನ ಆಸ್ಪತ್ರೆ. Karwarದ ಜಿಲ್ಲಾಸ್ಪತ್ರೆ ನಿಜಕ್ಕೂ ಶನಿವಾರ ಈಜುಕೊಳದಂತೆ ಕಾಣುತ್ತಿತ್ತು. ಎತ್ತ ಕಣ್ಣು ಹಾಯಿಸಿದ್ರೂ ನೀರೇ ನೀರು. ಎಂಥ ವ್ಯವಸ್ಥೆ ಕಣ್ರಿ ಇದು ಎಂದು ರೋಗಿಗಳು ವ್ಯವಸ್ಥೆಯ ವಿರುದ್ಧ ಹಿಡೀಶಾಪ ಹಾಕ್ತಾ ಇದ್ದಾರೆ. ರೋಗಿಗಳು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಬರ್ತಾರೆ. ಆದ್ರೆ ರೋಗ ಹಚ್ಕೊಂಡೋಗೋಕೆ ಬರ್ಬೇಕಾ, ಇಲ್ಲಿಯೇ ನೋಡ್ಬೇಕು. ಈ ಬಗ್ಗೆ ಜಿಲ್ಲಾಡಳಿತ ಹಾಗೂ ಆಸ್ಪತ್ರೆ ಅಧಿಕಾರಿಗಳು ನಿರ್ಲಕ್ಷ್ಯ ಭಾವನೆ ತಳೆದಿದ್ದಾರೆ ಎಂಬುದನ್ನ ಅವರೇ ಹೇಳಬೇಕು. ಮಲೇರಿಯಾ, ಸೊಳ್ಳೆ ನಿರ್ಮೂಲನೆ ಬಗ್ಗೆ ಜಾಗೃತಿ ಮೂಡಿಸುವ ಆಸ್ಪತ್ರೆ ವೈದ್ಯರು ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಡೆಂಗಿ, ಮಲೇರಿಯಾ ಹರಡುವ ಸೊಳ್ಳೆ ತಾಣದಂತೆ ಆಗಿಬಿಟ್ಟಿದೆ. ಒಟ್ಟಾರೆ ಆಸ್ಪತ್ರೆಗೆ ಹೋಗುವವರಿಗೆ ಎತ್ತ ಕಣ್ಣು ಹಾಯಿಸಿದ್ರೂ ನೀರೇ ಕಾಣುತ್ತೆ. ಈ ವ್ಯವಸ್ಥೆಗೆ ಏನನ್ನಬೇಕು ನೀವೇ ಹೇಳಿ. ಕಳೆದ ಮಂಗಳವಾರದ ವರುಣಾಘಾತದಿಂದ ಭಟ್ಕಳದ ಜನರು ಇನ್ನೂ ಚೇತರಿಸಿಕೊಂಡಿಲ್ಲ. ಜನರು ಪರಿಹಾರಕ್ಕಾಗಿ ಸರ್ಕಾರದ ಮುಖ ಮಾಡಿದ್ದು, ಶಾಸಕ ಸುನಿಲ್ ನಾಯ್ಕ್ ಪಕ್ಷದ ಕಾರ್ಯಕರ್ತರೊಂದಿಗೆ ನೆರೆ ಪೀಡಿತ ಸ್ಥಳಗಳ ಭೇಟಿಯನ್ನ ಮುಂದುವರಿಸಿದ್ದಾರೆ. ಮನೆ, ವಿದ್ಯುತ್ ಉಪಕರಣಗಳು, ಪೀಠೋಪಕರಣಗಳು, ತೋಟ ಇತ್ಯಾದಿ ಯಾವುದೇ ಆಸ್ತಿಪಾಸ್ತಿ ನಷ್ಟವಾದರೂ ಸರ್ಕಾರದಿಂದ ಪರಿಹಾರ ದೊರಕಿಸಿಕೊಡುವ ಮಾತನಾಡುತ್ತಿದ್ದಾರೆ. ಪರಿಹಾರದ ಗೊಂದಲಗಳಿದ್ರೆ, ಒಂದೇ ಸ್ಥಳದಲ್ಲಿ ನೆರೆ ಮರುಕಳಿಸುತ್ತಿದ್ರೆ ಕಾರಣಗಳನ್ನ ತಿಳಿದುಕೊಂಡು ಪರಿಹಾರಕ್ಕೆ ಸಚಿವರನ್ನ ಸಂಪರ್ಕಿಸಿ ಜನರಿಗೆ ಭರವಸೆಯನ್ನ ನೀಡುತ್ತಾ ಮುಂದಡಿ ಇಡುತ್ತಿದ್ದಾರೆ. ತೀರಾ ಕಡುಬಡವರು ಎಂದು ಕಂಡುಬಂದ್ರೆ ವೈಯಕ್ತಿಕವಾಗಿಯೂ ನೆರವಿನ ಹಸ್ತ ಚಾಚುತ್ತಿದ್ದಾರೆ. ಚುನಾವಣೆ ಸಮೀಪಿಸುತ್ತಿರುವುದರಿಂದ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಜನರ ಕೋಪಕ್ಕೆ ತುತ್ತಾಗಬಹುದು ಎಂದು ಅರಿತಿರುವ ಶಾಸಕರು ತಮಗೆ ಸಿಕ್ಕ ಯಾವುದೇ ಸೇವೆಯ ಅವಕಾಶವನ್ನ ಕೈಚೆಲ್ಲುತ್ತಿಲ್ಲ. ಎಲ್ಲಿಯಾದರೂ ಸರ್ಕಾರ ನೆರವಿನ ಬಗ್ಗೆ ಅಪಸ್ವರ, ಆಕ್ರೋಶ ಕೇಳಿ ಬಂದ್ರೂ ಶಾಸಕರು ಸಿಟ್ಟಾಗುತ್ತಿಲ್ಲ. ಅಲ್ಲಿಯೇ ನಿಂತು ಅಧಿಕಾರಿಗಳನ್ನ ಸಂಪರ್ಕಿಸುವ ಪ್ರಯತ್ನ ಮಾಡುತ್ತಿದ್ದಾರೆ.
ಯಾವುದೇ ಇರಲಿ ನಾನು ಮಾಡಿಕೊಡುತ್ತೇನೆ ಎನ್ನುತ್ತಾರೆ. ಭಟ್ಕಳದ ಜನರು ನೆರೆಯ ಕಾರಣದಿಂದ ಅತೀವ ಸಂಕಷ್ಟಕ್ಕೆ ಸಿಲುಕಿದ್ದರೂ ಸಂಸದ ಅನಂತಕುಮಾರ್ ಹೆಗಡೆ ಇತ್ತ ಕಾಲು ಇಡಲಿಲ್ಲ ಎನ್ನುವ ಆರೋಪ ಆಕ್ರೋಶವನ್ನ ಮರೆಸುವಂತೆ ಶಾಸಕ ಸುನೀಲ್ರ ನೆರೆ ಪರಿಹಾರ ಸಂಚಾರ ಮುಂದುವರೆದಿದೆ. ಈ ಬಗ್ಗೆ ಶನಿವಾರ ಮಣ್ಕುಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು, ಭಟ್ಕಳದಲ್ಲಿ ಎಲ್ಲೆಲ್ಲಿ ಮನೆ ಹಾನಿಯಾಗಿದೆಯೋ ಅಲ್ಲೆಲ್ಲ ಭೇಟಿ ನೀಡಿ ಸರ್ಕಾರದಿಂದ ಸಾಧ್ಯವಾದಷ್ಟು ಹೆಚ್ಚಿಗೆ ಪರಿಹಾರವನ್ನ ಒದಗಿಸಿಕೊಡುತ್ತೇನೆ. ಕೆಲವು ಕಡೆ ನಡೆದಾಡಲು ಸಾಧ್ಯವಾಗದಂತೆ ರಸ್ತೆ ಹಾಳಾಗಿದ್ದು ಜೆಸಿಬಿ ಯಂತ್ರಗಳನ್ನ ತರಿಸಿಕೊಂಡು ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ದುರಸ್ತಿ ಕಾರ್ಯವನ್ನ ಮಾಡಲಾಗಿದೆ. ಪ್ರಥಮ ಹಂತದಲ್ಲಿ ಮಳೆ ನೀರು ನುಗ್ಗಿದ ಮನೆಗಳಿಗೆ 10,000 ರೂಪಾಯಿ ಹಣವನ್ನ ಸಂತ್ರಸ್ತರ ಖಾತೆ ವರ್ಗಾವಣೆ ಮಾಡುವ ಕಾರ್ಯ ಪ್ರಗತಿಯಲ್ಲಿದೆ. ಯಾರೂ ಪರಿಹಾರದ ವಿಷಯದಲ್ಲಿ ಗಡಿಬಿಡಿ ಮಾಡಬೇಕಾದ ಅಗತ್ಯ ಇಲ್ಲ. ಅರ್ಜಿಯೊಂದಿಗೆ ಸೂಕ್ತ ದಾಖಲೆಗಳನ್ನು ಒದಗಿಸಿ ಪರಿಹಾರ ಪಡೆದುಕೊಳ್ಳಲು ಅವಕಾಶ ಇದೆ ಎಂದು ತಿಳಿಸಿದರು.
ಎಲ್ಲಾ ಮನೆಗಳಿಗೂ ಏನು ಅನಾಹುತ ಆಗಿರ್ತಕ್ಕ, ಮೊನ್ನೆ ಮಳೆಯಲ್ಲಿ ಹಾನಿಯಾಗಿರ್ತಕ್ಕಂಥ ಎಲ್ಲಾ ಮನೆಗೂ, ನಿನ್ನೆ ಚೌತ್ನಿ ಭಾಗದಲ್ಲಿರ್ತಕ್ಕಂಥ ಬಹುತೇಕ ಮನೆಗಳಿಗೆ, ಶಿರಾಲಿ ಪಟ್ ಶಿರಾಲಿ ಆಗಿರ್ಬೋದು, ಮುಂಡೊಳ್ಳಿ ಆಗಿರ್ಬೋದು, ಬಂದರ್ ಆಗಿರ್ಬೋದು, ಎಲ್ಲಾ ಪ್ರತಿ ಮನೆಗೂ ಹೋಗುವಂತ ಕೆಲಸ ಮಾಡ್ತಾ ಇದ್ದಾನೆ. ಎಲ್ಲರಿಗೂ ಏನು ಪ್ರಥಮ ಹಂತದ ಏನು ಮನೆಗೆ ನೀರು ಹೋಗಿರ್ತಕ್ಕಂಥವರಿಗೆ ಈಗಾಗಲೇ ಪ್ರತಿ ಮನೆಯಲ್ಲೂ ಏನು ಅವ್ರ ಆಧಾರ್ ಕಾರ್ಡ್ ಆಗಿರ್ಬೋದು, ಅವರ ಅಪ್ಲಿಕೇಶನ್ ತುಂಬಿ ಇವತ್ತು ನಿನ್ನ ಕಡುವಿನ ಕಟ್ಟದಲ್ಲಿ ಬಹುತೇಕ 40ರಿಂದ 45 ಮನೆಗೆ ನೀರು ಹೋಗುವಂತ ಕೆಲಸ ಆಗಿದೆ. ಎಲ್ಲಾ ಭಾಗದಲ್ಲೂ ಹೋಗಿ ಆ ರಸ್ತೆಗಳನ್ನ ಒಂದು ಒಂದು ಬಾರಿ ಹಿಟಾಚಿಗಳನ್ನ, ಜೆಸಿಬಿಗಳನ್ನ ತಕೊಂಡೋಗಿ ಅದನ್ನ ಸಮಕಟ್ಟು ಮಾಡ್ತಕ್ಕಂಥ ಕೆಲಸ ಈಗಾಗಲೇ ಎಲ್ಲಾ ಅಧಿಕಾರಿ ವೃಂದವನ್ನು ಕರ್ಕೊಂಡು ಹೋಗಿ ಸರಿ ಮಾಡ್ತಾ ಇದ್ದೇನೆ. ಮತ್ತು ಪ್ರಥಮ ಹಂತದ ಏನು ಮನೆ ಸ್ವಚ್ಛತೆಗೆ ಏನು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ದು 10,000 ರೂಪಾಯಿ ಪ್ರಥಮ ಹಂತದಲ್ಲಿ ಅಕೌಂಟ್ ಜಮಾ ಮಾಡುವಂತ ಕೆಲಸ ಇವತ್ತು ನಡೀತಾ ಇದೆ. ಸಣ್ಣ ಪುಟ್ಟ ರಿಪೇರಿಗಳಿದ್ರೆ ನಾನೇ ಖುದ್ದಾಗಿ ಹೋಗಿ ವೀಕ್ಷಣೆ ಮಾಡಿ ಅದನ್ನ ಸಮಕಟ್ಟು ಮಾಡಿ ಜನರಿಗೆ ಅನುಕೂಲಕ್ಕೆ ಅನುವು ಮಾಡಿ ಕೊಡ್ತಾ ಇದ್ದೇನೆ. ಮತ್ತೆ ಎಲ್ಲೇ ನಾವು ವಾಹಿನಿ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲರೂ ತಮ್ಮ ಆಧಾರ್ ಕಾರ್ಡ್ ಅನ್ನ ಜೊತೆಗೆ ತಮ್ಮ ಪಾಸ್ಬುಕ್ ಅನ್ನ ಅಲ್ಲಿಯ VA ಆಗಿರ್ಬೋದು, PDO ಆಗಿರ್ಬೋದು, ಚೀಫ್ ಆಫೀಸರ್ ಆಗಿರ್ಬೋದು ಮುಟ್ಸುವಂತ ಕೆಲಸ ಮಾಡಿ. ಯಾರು ಗಡಿಬಿಡಿ ಮಾಡ್ತಕ್ಕಂಥದ್ದಿಲ್ಲ. ಯಾರಿಗೆ ನೀರು ಹೋಗಿರ್ತಕ್ಕಂಥದ್ದಾಗಿರ್ಬೋದು, ಸಂಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗೆ ಪರಿಹಾರ ಕೊಡುವಂತ ಭರವಸೆ ನಾನು ವಾಹಿನಿ ಮುಖಾಂತರ ಕೊಡ್ಲಿ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: Dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.